ಪಕ್ಕದಲ್ಲೇ ಚಾನಲ್ ಇದೆ, ಸೋಲಾರ್ ಪಿಂಚಿನ ಆಗಿದೆ. ಎರಡು ಎಕರೆ ಹನ್ನೆರಡು ಕುಂಟೆ. ಎನಿ ಟೈಮ್ ನೀರು, ವರ್ಷ ಪೂರ್ತಿ ನೀರು ಇರುತ್ತೆ ಇಲ್ಲಿ. ಎರಡು ಎಕರೆ ಹನ್ನೆರಡು ಕುಂಟೆ ಸೋಲಾರ್ ಪಿಂಚಿನ ಆಗಿದೆ. ನೋಡಿ, ತೆಂಗಿನ ತೋಟ ಆ ಕಾಂಪೌಂಡ್ವರೆಗೂ ಬರುತ್ತೆ. ಕೆಂಪು ಮಣ್ಣು ನೋಡಿ. ಇಲ್ಲಿ ಮೀನು ಸಾಕಕ್ಕೆ ಮಾಡಿದ್ರು, ಮೀನಿಲ್ಲ ಇವಾಗ. ಚೆನ್ನಾಗಿದೆ ತೋಟ, ಕೆಂಪು ಮಣ್ಣು. ಎರಡು ಎಕರೆ ಹನ್ನೆರಡು ಕುಂಟೆ. ಮಳವಳ್ಳಿಯಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಒಂದು ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಆಗೈತೆ ತೋಟ. ನೋಡಿ, ಇಪ್ಪನೇರಳೆ ರೇಷ್ಮೆ ಕಡ್ಡಿ ಇದು. ರೇಷ್ಮೆಗೆ ಇಪ್ಪನೇರಳೆ ಕಡ್ಡಿ ಅಂತಾರೆ. ಅದು ಬಿಟ್ಟರೆ ತೆಂಗು ಒಂದು ಅರವತ್ತು ಎಪ್ಪತ್ತು ಬರ್ತವೆ. ವರ್ಷ ಪೂರ್ತಿ ನೀರುತ್ತೆ ಚಾನಲ್ ಪಕ್ಕದ್ದೇ. ನೋಡಿ, ನೀರು ಎನಿ ಟೈಮ್ ಹಿಂಗೆ ಇರುತ್ತೆ. ಸೂಪರ್ ಆಗೈತೆ ಲೊಕೇಶನ್. ನೋಡಿ
ಮುಂಚೆ ಪೈಪ್ಲೈನ್ ಬರ್ತದೆ.
ನೋಡಿ,
ನಾನು ರೋಡ್ ರೋಡ್ ಚೆನ್ನಾಗಿ.
ತಾರ್ ರೋಡಿಂದ ಒಂದು ಮುನ್ನೂರು ಮೀಟ್ರ್ ಒಳಗಡೆ ಬರಬೇಕು. ಎರಡು ಕಡೆ ರೋಡ್ ಇದೆ, ಒಂದು ಕಡೆ ತಾರ್ ರೋಡೇ ಸಿಗುತ್ತೆ, ಪೈಪ್ಲೈನ್ ರೋಡು. ಚೆನ್ನಾಗಿದೆ ತೋಟ, ಕೆಂಪು ಮಣ್ಣು, ನೀರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ವರ್ಷ ಪೂರ್ತಿ ಚಾನಲ್ ನೀರೇ ಇರುತ್ತೆ. ಹ್ಞೂ ನೋಡಿ ಸರ್, ಸೂಪರ್ ಆಗಿದೆ ತೋಟ.